ಇತ್ತೀಚಿನ ಒಂದು ಬೇಡ ಏನು ಸಂಕೀರ್ಣವಾದಂತಹ ಈ ಒಂದು ವ್ಯವಸ್ಥೆಯಲ್ಲಿ ಬಹಳಷ್ಟು ತಂತ್ರಜ್ಞಾನ, ವೈಜ್ಞಾನಿಕತೆ ಅನ್ನುವಂಥದ್ದು ಬಹಳ ಮುಂದುವರೆದಿದೆ. ಬಹಳಷ್ಟು ಅಪರಾಧ ಕೃತ್ಯಗಳು ಬಹಳ ಸಂಕೀರ್ಣವಾಗಿದೆ. ಅದರೊಳಗೆ ಬಹುಮುಖ್ಯವಾಗಿ ಇಲ್ಲಿ ಬಹಳಷ್ಟು ಜನ ಫೇಸ್ ಮಾಡಿರ್ಬೋದು. ನಮಗೂ ಬಹಳಷ್ಟು ಫೋನ್ಗಳು ಬರ್ತಾ ಇರ್ತವೆ. Cyber related cyber related related offences ಅಂತ ಹೇಳಿದ್ರೆ ನೀವಾಗಲೇ ತಿಳಿದಿರ್ಬೋದು. ನಿಮ್ಮ ಬಹಳಷ್ಟು ಈ ಹಿಂದಿ ಮಾತಾಡುವಂಥವ್ರು, ಮ- ಬಹುಮುಖ್ಯವಾಗಿ ಮೋಸ್ಟ್ಲಿ ನಾನು ತಿಳಿದಂಗೆ ಜಾರ್ಖಂಡ್, ಬಿಹಾರ, ವೆಸ್ಟ್ ಬೆಂಗಾಲ್ ಕಡೆಯಿಂದ ಬಹಳಷ್ಟು ಜನ ನಿಮಗೆ ಫೋನ್ ಕಾಲ್ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ವೈಯಕ್ತಿಕವಾದಂಥ ವಿಚಾರಗಳನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ನೀವು ಯಾವುದೇ ರೀತಿಯಲ್ಲಿ ನಿಮ್ಮ ವೈಯಕ್ತಿಕ ವಿಚಾರ, ಈ ಒಂದು ಏನಿದೆ, ಈ ಒಂದು ಒಂದು ಕ್ರೈಮ್ ಅನ್ನುವಂಥದ್ದು ಬಹಳಷ್ಟು ನಡೀತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ನೀವು ಫೇಸ್ಬುಕ್ನಲ್ಲಿ ಸ್ಟೇಟಸ್ ಹಾಕೊಳ್ಳೋದು, ಫೇಸ್ಬುಕ್ ರಿಲೇಟೆಡ್ ಹ್ಯಾಕ್ ಮಾಡೋದು ಇದೆ. ಹ್ಯಾಕ್ ಮಾಡಿ ಬಹಳಷ್ಟು ನಿಮ್ಮ ಹೆಸರಿನಲ್ಲಿ ನಾನಾ ರೀತಿಯಲ್ಲಿ ಮೆಸೇಜ್ ಕಳಿಸೋದಿದೆ. ನಮ್ಮ ಪೊಲೀಸ್ ಉನ್ನತಾಧಿಕಾರಿಗಳ ಹೆಸರೇ ಹೇಳ್ಕೊಂಡು ನನಗೆ ಬಹಳ ಇಂಥ ಕಡೆಗೆ ಹೋಗಿದ್ದೀನಿ, ಬಹಳ ನನಗೆ ಒಂದು ಮೂರು ಸಾವಿರ ರೂಪಾಯಿ ಶಾರ್ಟೇಜ್ ಆಗ್ಬಿಟ್ಟಿದೆ, ನನಗೆ ತಕ್ಷಣ ಈ ಅಕೌಂಟಿಗೆ ಹಣವನ್ನು ಕಳಿಸ್ಕೊಡಿ ಅಂತೇಳಿ ಬಹಳಷ್ಟು ಮೆಸೇಜ್ಗಳು ಕಳಿಸಿರೋದು, ಮೋಸಕ್ಕೊಳಗಾಗಿರೋದೇ ಇದೆ ನಮ್ಮ ಇಲಾಖೆಯಲ್ಲಿ. ಅದೇ ರೀತಿಯಲ್ಲಿ ನಾನಾ ರೀತಿಯಲ್ಲಿ ನಿಮಗೆ.